ಕೇಳೋ ಬ್ರಹ್ಮಸ್ಥಾನ ಐತಿ ರಜಗುಣ ಕೇಳೋ ಬ್ರಹ್ಮಸ್ಥಾನ ಐತಿ ಬ್ರಹ್ಮಸ್ಥಾನ. ರಜಗುಣ ಬ್ರಹ್ಮಸ್ಥಾನ ಹರದ್ಯಾಡು ಕಲ್ಪನ ಏ ಯುವ ಕಲ್ಪವ ಗುಣ ಕಳೆವಂಬತ ಏ ಚೌಕಿ ಪಾರ ಕಾವಲದಾರ ಮಾಡ್ತಾರ ನಿನ್ನ ಜೇರ ಸುಳ್ಳ ಹೊತ್ತಾಗಿಯ. ಏ ಚೌಕಿ ಪಾರ ಕಾವಲದಾರ ಮಾಡ್ತಾರ ನಿನ್ನ ಜೇರ ಸುಳ್ಳ ಹೊತ್ತಾಗಿಯ. ನಿಂದ ನಿನಗ ಆಗಲಿಲ್ಲ ಗೊತ್ತ ಏಸ ಯವನಿ ತಿರಗಿ ಬಂದ್ಯೋ ಮಾತ ಗಳಿಸಿದ್ದೆಲ್ಲ ನಂದ ಅಂದಿ ಸ್ವತ್ತ ನಂದಂದ ಮಾಡಿಕೊಂಡೋ ಗಾತ. ಗಾತ ಮಾತನಾರ್ಥ ತಿಳಿದ ಕೂಡ ಏಕಾಂತ ಏ ಅಕ್ಕರಂತ ಜನ್ಮ ಮಾಯದ ಗೋರ. ಏ ಹೇಳಿದಾರ ಕೇಳುವ ಅಲ್ಲಿ ನೀ ಹೋಗೋ ದಾರಿ ಬಂದ ಪರ್ವತ ಇದು ನಿರ್ಧಾರ. ಮತ್ತೇನ್ ಹೇಳಿರಿಪ್ಪ?
ಹಾ
ಹೇಳತ್ತೇರಿ ಗಂಡ ಹಾಡೋರ.
ಏನತ್ತ?
ಈಗ ಲೆಕ್ಕ ಬ್ಯಾರೆ ತಂದಾರಿ.
ಹಾ ಹಾ
ಬಾಗಣ ನಾಯಕ ಸದಾ ನಿನ್ನ ಸೇವಕ ಅಂತ ಹೇಳತ್ಯಾರ.
ಹೌದು.
ಯಾಕಪ್ಪ ಅಂದ್ರ
ಪಾರ್ವತಿ ಲಗ್ನಕ್ಕ ಬಂದವನೇ ಪರಮೇಶ್ವರನ ತಂದೆಯು ನೀನೇ.
ಮ ಪಾರ್ವತಿ ಪರಮಾತ್ಮನ ಲಗ್ನದಾಗ ಬಂದಾನಂದ್ರ ಇವ್ರಕ್ಕೆ ಮೊದಲು ಹುಟ್ಟಿದಂಗಾತ್ಲ ಇವ.
ಹೌದು ಮತ್ತ ಪರಮಾತ್ಮ.
ನಡ ಅಪ್ಪ ಅವನ ಲಗ್ನದಾಗ ಮಗ ಬಂದ ಕುಂಡಿರ್ತಾನಂದ್ರ ಬಸವಣ್ಣವ ಪಾರ್ವತಿ ಮಗ ಅಲ್ಲ.
ಹಾ
ಇದು ಮೊದಲ ತಳದಾನ ಮಾತು ಹೇಳ್ತಾನೆ ಕೇಳ್ರಿ ನಿಮಗ.
ಖರೆ ಐತ್ಲ,
ಅವ ಮೊದಲು ಹುಟ್ಟಿದು ಯಾವ ದಕ್ಷ ಬ್ರಹ್ಮನ ಮಗಳು ದ್ರಾಕ್ಷಾಯಣಿ ಅವತಾರದೊಳಗೆ ಹುಟ್ಟಿದವದಾನವ.
ಖರೆ ಐತಿ.
ಅದಕ್ಕೆ ಮುಂದೆ ಬಂದಿಕ್ಕಿ ಮೇನಕೆ ಮತ್ತ ಪರ್ವತರಾಜನ ಮಗಳ ಪಾರ್ವತಿಯಾಗಿ ಹುಟ್ಟಿ ಬಂದಳು.
ಹಾ
ಅದ ಮಗ ಎಲ್ಲ ಅವತಾರ ಹಾಕಿದ.
ಹಾ ಎಲ್ಲ ಅವತಾರ ಹಾಕಿದ.
ದ್ರಾಕ್ಷಾಯಣಿ ಅದಕ್ಕಿನೂ ಹಾಕಿನ, ಪಾರ್ವತಿ ಅದಕ್ಕಿನೂ ಹಾಕಿನ, ದ್ವಾಪರಯುಗದಾಗ ಬಂದ ದ್ರೌಪದ ಅದಕ್ಕಿನೂ ಹಾಕಿನ.
ಹಾ ಹಾ ಖರೆ ಐತ್ಲ.
ನಾನಾ ಥರ ರೂಪ ತಾಳ್ಯಾಳಕಿ.
ಹಾ
ಸಂದರ್ಭ ಹೆಂಗ ಬಂದೈತಿ ಹಂಗಂಗ ಅವತಾರ ತಾಳ್ಯಾಳ.
ಹಂಗ ಬರ್ತೈತಿ.
ಹಂಗ ಯಾವ ದ್ರಾಕ್ಷಾಯಣಿ ತನ್ನ ಶರೀರ ಒಳಗಿನ ಮಣ್ಣು ತೆಗೆದ ತಯಾರು ಮಾಡಿದ್ದು ನಮ್ಮ ಮಂಗಳ ಮೂರ್ತಿ.
ಹಾ
ಅವಾಗ ಮಂಗಳ ಮೂರ್ತಿ ಇದ್ದ.
ಹಾ
ನಾವೊಂದು ಕೇಳಿದ್ನಲ್ರಿಪ್ಪ, ಆನೆ ರುಂಡ ಯಾಕೆ ಹಚ್ಚಾರ ಅಂದಾಗ ನಮ್ಮ ಬಸವಣ್ಣಗಾಗಿಲ್ಲ ಅಣ್ಣ ಅದನ್ನೊಂದು ಹೇಳಿ ಕೊಡ್ತನು, ಮುಂದಿನ ಊರಾಗ್ರೆ ಹೇಳ್ಕೊಳಕ್ಕೆ ನೇಮಿ.
ಏನ ಹಾ
ಆನಿ ರುಂಡನ ಯಾಕೆ ಹಚ್ಚಾರಪ್ಪ ಅಂದ್ರೆ ಅದ್ರದ್ದು ಬ್ಯಾರೆ ದಗದದ ರೀ.
ಹೆಂಗ
ಎಲ್ಲ ಪ್ರಾಣಿಗಳಿದ್ದು ಏನಂತೇಳಿ,
ಹೇಳಲ್ಲ ಅವನು ಆನೆ ಅಂತ ಗುಣ ಎಲ್ಲ ಹೋಗ್ಬೇಕತ್ತ.
ಏ ಆನೆ ಅಂತ ಗುಣಗಳೇನು ಹೋಗ್ತಾವು ಆಯ್ತ ನಿನ್ನ ಮಾತಿನ ಮ್ಯಾಗ ಆನೆ ಅಂತ ಗುಣ ಅಂತ ನೀವು ಗಂಡ ಹಾಡೋರು ಹೇಳ್ರಿ.
ಹಾ
ನಿಮ್ಮ ಭೀಮಗ ಸಂದಿಗೆ ಸಾವಿರ ಆನಿ ಬಲವುಳ್ಳವಿದ್ದ, ಮತ್ತ ಅವ ಆನಿ ಗುಣ ಇದ್ದುಲ್ಲ ಅವನು ತ್ಯಾಕುನು ಮಾವ್ಯಾಕ ಹೋಗ್ಲಿಲ್ಲ.
ಹಾ ಆಗಾಕ ಹೋಗ್ಲಿಲ್ಲ.
ಸಾವಿರ ಆನಿ ಬ ಸಂದಿಗೆ ಸಾವಿರ ಆನಿ ಬ ಬಲ ಇತ್ತ ಅವನ ತ್ಯಾಕ.
ಸಂದಿಗೆ ಸಾವಿರ ಆನೆ.
ಹಂಗೆ ಏನಿಲ್ಲ ಹೆಂಗ್ರಿ ಬರ್ಲಿಕ್ಕಂದ್ರ ಕೆಸರಾಗ ಕಲ್ಲಿಟ್ಟು ಕಡಿಯಾಕಾಗಿ ಬಿಡು ತೆಗೆದ ನಮ್ಮ ಬಸವಣ್ಣ ಅಂದ.
ಹಾ ಏ ಹಂಗ ಕಲಕ್ ಹೇಳ್ಯಾನ ಅನ್ನೋದು
ಹಾ ಹೆಂಗ ಅದಕ್ಕೆ ಹೇಳ್ಯಾನ ಅನ್ನೋ ಲೆಕ್ಕ ಅವಂದ.
ಅಟ್ಟ.
ಹಂಗೇನಿಲ್ರಿ ಬಸವಣ್ಣ, ರಗಡ ಮಸ್ತ ಕರಡಿದ್ದು ಹುಲಿ ಇದ್ದು ಚಿಗರಿದ್ದು ನಾನಾ ಥರ ಪ್ರಾಣಿ ಇದ್ದು ಕರೆ ಆಣಿದ ಯಾಕೆ ಹಚ್ಚಬೇಕಾಗಿತ್ತಂದ್ರ ಪ್ರಶ್ನೆ ಎಲ್ಲಿತ್ತು ಉತ್ತರ ಅಲ್ಲಿ ಐತಿ, ಅದ ನಿನಗೆ ತಿಳಿದಿಲ್ಲ ಬಸವಣ್ಣ.
ಹಾ ಯಾಕ ಹೆಂಗ
ದ್ರಾಕ್ಷಾಯಣಿ ಶರೀರ ಒಳಗಿನ ಮಣ್ಣು ತೆಗೆದ ಮಂಗಳಮೂರ್ತಿನ ತಯಾರು ಮಾಡಿ ಬಾಗಿಲು ಹೊರ ಕುಣಿಸಿದಳು.
ಇಟ್ಟಿಳ?
ಹಾ ಅವಾಗ ಪರಮಾತ್ಮ ಇದ್ದಿದ್ದಿಲ್ಲ ಮನ್ಯಾಗ, ಎಲ್ಲಿ ಹೋಗಿದ್ದ?
ಹಾ ಹಾ
ಗಜಾಸುರ ದೈತ್ಯನ ಸಂಗಟ ಯುದ್ಧ ಆಡ್ಲಕ್ ಹೋಗಿದ್ದ.
ಯುದ್ಧಕ್ಕೆ ಹೋಗಿದ್ದ.
ಗಜಾಸುರ ದೈತ್ಯನ ಸಂಗಟ ಯುದ್ಧ ಆಡ್ಲಕ್ ಹೋಗಿದ್ದ.
ಹಾ
ಯುದ್ಧ ಆಡುವಂತ ಟೈಮದೊಳಗ ಇವ ಒಂದು ದಗದಾತ್ರಿ, ಇವ ಗಜಾಸುರ ದೈತ್ಯ ಸೋತ ಪರಮಾತ್ಮಗ.
ಏನಂತಾನ?
ಪರಮಾತ್ಮಗ ಸೋತ ಕಾಲಿಗೆ ಬಿದ್ದು ಕೇಳ್ತಾನ ಸಾಯು ಟೈಮದೊಳಗ, ನನ್ನ ಕೊಲ್ಲ ಖರೆ, ನಂದೊಂದು ಇಚ್ಛೆ ಐತಿ ಸಾಯಿ ಮುಕ್ಕಟ್ಟು ಅದ ಪೂರ್ಣ ಆಗ್ಬೇಕು ಮುಂದಂದ.
ಹಾ ಹಾ ನನ್ನ ಕೊಲ್ಲ. ಹಾ ಸುಮ ಸಾಯವಲ್ಲ.
ಗಜಾಸುರ, ಗಜ ಅಂದ್ರ ಆಣಿ, ಆಣಿ ಹೆಸರದ, ಸೂರ ಅಂದ್ರ ಅವ ದೈತ್ಯ, ಗಜಾಸುರ ದೈತ್ಯ.
ಹಾ ಆನೆ ಆನೆ ಹೆಸರು ದೈತ್ಯ.
ಹಂಗ ಇವನ ಕಾಲಿಗೆ ಬಿದ್ದದ್ ಕೇಳ್ಕೊಂಡಾಗ ಇವ ಪರಮಾತ್ಮ ಅಂದ, ಸಾಯೋ ಟೈಮದೊಳಗ ಕೇಳಿದ ಮಾತ ನಡೆಸಿಕೊಡ್ಲಿಕ್ಕೆ ಆತ್ಮಕ ಶಾಂತಿ ಸಿಗಲ್ಲ ತಿಳ್ಕೊಂಡ.
ಹಾ ಏನಂತ? ಹಾ ಹಾ
ಏನು ಕೇಳ್ತಿ ಕೇಳಂದ. ಪರಮಾತ್ಮ ನೀ ನನ್ನ ಹೊಡಿ, ನಿನ್ನ ಕೈಯಾಗ್ರಿ ನಾನು ಅಂತ್ಯ ಆಗೋದೈತಿ ಈಗ, ನೀ ಹೊಡಿ ಖರೆ, ನೀ ಏನ ಹೊಡ್ಲತ್ತಿದಿಲ್ಲ ಈ ರುಂಡ ನಾ ಈಗ ಏನದನ್ಲೆ ಮುಂದಕ್ಕ ನನ್ನ ರುಂಡ ಚಾಚಕ್ ಬರ್ಬೇಕಂದ.
ಹಾ ಆಗ್ಲಿ. ಹಾ ಹ್ಮ್ ಹಾ
ನಾವು ಹಂಗ ಅಂದಿಲ್ರಿ.
ಹಾ ಹಾ ಏನ?
ಏನಂತೇಳಿ ಹೆಸರೇನ್ರಿ?
ಒಬ್ಬರನ್ ದೇಶವ
ಬಬ್ರವನವರು ಸ್ವೀಕಾರ ಮಾಡ್ತೀನಿ ಮನಿಸ್ತಕ್ಕದು.
ಹಾ
ಅಣ್ಣವ್ರು ಹೇಳ್ತಾರ ಅವ್ರು ಹಿಂಗ ಹೂವಿನ ಗತ್ಲೆನ ಜಗದಾಗ ಬೆಳ್ಕೋತ ಹೋಗ್ಲಿವ ನಿನ್ನ ಎಲ್ಲಾ ಕಡೆ ಪರಕಾಳ ತಿಳ್ಕೊಂಡ.
ಹಾ ಹಾ
ಹೌದಲ್ಲ ಹುಲಿ, ಹಾ ಹಾ ಇರ್ಲಿ ಇರ್ಲಿಪ್ಪ. ಹಾ ನೂರ ಒಂದ್ ರೂಪಾಯಿ ಕೊಟ್ಟಾರ ಅವ್ರಿಗೆ, ಅದ್ರ ತುಂಬಾ ಆಭಾರಿಯಾಗಿದ್ದೀನಿ. ಹೌದು ಹೌದ್ರಿ, ಇರ್ಲಿ. ಅದಕ್ಕೆ ಏನಾಗ್ತದಪ್ಪ ಅಂತಂದ್ರೆ ಏನೋ ಒಂದು ದೈವದ ಆಶೀರ್ವಾದ ದೇವಿ ಆಶೀರ್ವಾದ ನಡೀತದ್ರ ಸ್ವಾಭಾವಿಕ.
ಹಾ
ನಾವೇ ನೀವೆಲ್ಲ ಕೆಳಕೂತಾರಿ ಬಂದು ಸ್ಟೇಜ್ ಮೇಲೆ ನಿಂತೀವಿ ಅಂದ್ರೆ ಭಾಳ ದೊಡ್ಡ ಗಣಪಂಡಿತ್ರಲ್ಲ, ದೈವದ ಒಂದು ಕಾಲಾಗಿನ ಧೂಳು ಇದ್ದಂಗೆ ನಾವು ಭಾಳ ದೊಡ್ಡ ದಗದಲ್ಲ ನಮ್ಮ ಕಡೆ ಏನಿಲ್ಲ.
ಇಲ್ಲ ಖರೆ.
ಅದಕ್ಕೆ ಗಜಾಸುರ ಒಂದು ಮಾತು ಕೇಳಿದ, ನಾ ಚಾಚಕ್ಕೆ ಬರ್ಬೇಕ, ಈ ಗಜಾಸುರ ತನ್ನುವಂತ ಹೆಸರ ಎಲ್ಲ ಜಗದಾಗ ಕೊಂಡಾಡ್ತಿರ್ಬೇಕ.
ಹಾ ಬೀರ. ಹಾ ಹಾ ನಂದು ಎಲ್ಲ ಹೆಸರು ಹಿಡ್ಕೊಂಡು ಎಲ್ಲಾನು ಜಾಗಕ್ಕೆ
ನಾನು ಚಾಚಕ್ ಬರ್ಬೇಕು ನನ್ನ ಹೆಸರು ತಂದ, ನನ್ನ ಹೆಸರು ಹಿಡ್ಕೊಂಡು ಎಲ್ಲ ಚಾಚಕ್ ಬರ್ಬೇಕಂತ ಪರಮಾತ್ಮನ ವರ ಕೇಳ್ದ.
ಅದಕ್ಕೆ ಏನು ಹೇಳಿದ?
ಆತ ಹೇಳಿ ಅವಂಗ ತಥಾಸ್ತು ಅಂದ ಅವನು ಮರ್ದನ ಮಾಡಿದ.
ಹಾ ಏನಾತು?
ಮುಂದೆ ಏನಾತ್ರಿ? ಇದ ಮಂಗಳ ಮೂರ್ತಿ ಕೂತಿತ್ತಲ್ಲ ಬಾಕಲ್ ಹೊರಗ, ಇದನ್ನ ಹೊಡೆದ ಇದನ್ನ ಹೊಡೆದ ತನ್ನ ಕೈ ಒಳಗಿರುವಂತ ಇದನ್ನ ಹೊಡೆದ ಮೇಲೆ ಗಪ್ಪು ಕೂತಾಳ ಅವ್ವ ಒಳಗ.
ಇದನ್ನ ಹೊಡೆದ. ಹಾ ಅವ
ಕಾಳಿ ಅವತಾರ ತೊಟ್ಟು ನಿತ್ತಾಳ ಹೊರಗೆ ಬಂದ ಅಂಗಳಾಗ.
ನೂರ ಎಂಟು
ನೂರ ಎಂಟು ನಮ್ಮ ಕೈ ಪಡೆದಳು ಶಕ್ತಿ ಇದ್ದು ನಾನಾ ಥರ ಅವತಾರ ತಾಳ ಹೊರಗೆ ಬಂದಳ.
ಶಕ್ತಿ ಹಾ
ಏ ಪರಮಾತ್ಮ, ನನ್ನ ಮಗ ಹೆಂಗಿತ್ತಲ್ಲ ಹಂಗ ನನ್ನ ಮಗನ ನನಗೆ ತಯಾರು ಮಾಡಿ ಕೊಟ್ಟಿ ಪಾಡ, ಇಲ್ಲ ಅಂತಂದ್ರ ದೇವಲೋಕದಾಗ ಅಲ್ಲೋಲ ಕಲ್ಲೋಲ ನಡೆಸ್ತಾನ ಅಂತೇಳಿ ಕಾಗಾಳಿ ಮಾಡ್ತಾನಂದಳು.
ಅಂಜಿ ಹಾ ಇಲ್ಲ ಅವಾಗ ಅಂಜಿದ.
ಅವಾಗಂದ ನೀ ಮೊದಲು ಶಾಂತ ಆಗ ತಾಯಿ ಅಂದ.
ಹಾ
ಅಲ್ಲಿಗೆ ಕಾಳಿ ಅವತಾರ ಹೊರಗೆ ಬಿತ್ತು ನೋಡ್ರಿ.
ಕರೆ.
ಕಾಳಿ ಅವತಾರ ತಾಳಿದ್ದ ಅಲ್ಲೇ ಮಗನ ಸಂಬಂಧ ತಾಳ್ಲಿಕ್ಕೆ.
ಹಾ ಹಾ
ಅವಾಗ ಕಾಳಿ ಅನ್ನೋದು ಹೊರಗೆ ಬಿತ್ತು.
ಹಾ ಏನ
ಅಲ್ಲಿ ಒಂದು ದಗದಾತಿಪ. ಯಾವ ಈ ಮಂಗಲ ಮೂರ್ತಿ ಒಳಗೆ ಹೋಗಲ ಗುಳ್ಳಾರ್ಕಂಡ ಚೆಂಡ ಹೊಡೆದ.
ಹೊಡೆದಾನ?
ಚೆಂಡ ಹೊಡೆದ ತಕ್ಷಣ ಏನಾತ್ರಿ?
ಹಾ ಬಿತ್ತ.
ದಡ ಬಿತ್ತು ನೆಲಕ್ಕ. ತನ್ನ ಕೈ ಒಳಗಿರುವಂತ ಗಣಗಳಿಗೆ ಹೇಳ್ದ, ಉತ್ತರ ದಿಕ್ಕಿಗೆ ಹೋಗ್ರಿ.
ಏನತ್ತ? ಹೋಗ್ಲಿ.
ಮತ್ ಇವು ಹೊಡೆದ ಬಂದಿದ ಉತ್ತರ ದಿಕ್ಕಿದೆ ಅಂದನ.
ಅಲ್ಲೇ ಹೊಡೆದಿತ್ತು.
ಗಜಾಸುರ ದೈತನ ಮರ್ದನ ಮಾಡಿದ ಉತ್ತರ ದಿಕ್ಕಿನ ಹೋಗಿ ಮಾಡಿದ್ದೀವ ಅನಾಟ್ಲೇನ ಉತ್ತರ ದಿಕ್ಕಿಗೆ ಹೋಗ್ರಿ, ಯಾವುದ ಪ್ರಾಣಿ ಇರ್ಲಿ ಅಂದವ.
ಹಾ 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 ಹಾ
ಯಾವುದ ಪ್ರಾಣಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನ್ಕೊಂಡಿರುವಂತ ಪ್ರಾಣಿ ರುಂಡ ತಗೊಂಡು ಬರ್ರಿ ಅಂದವ ಇಲ್ಲಿ.
ಹಾ ಇವ್ರು ಇನ್ನೊಂದು ಅಂತ ಗೊತ್ತಿತ್ತು ಅವಂಗ.
ಅವಂಗ ಗೊತ್ತಿತ್ತು ಉತ್ತರ ದಿಕ್ಕಿಗೆ ಹೋದ್ರೆ ಇದು ಸಿಗುತ್ತೈತಿ ಅನ್ನೋದು.
ಹಾ
ಉತ್ತರ ದಿಕ್ಕಿಗೆ ಹೋದ ಒಂದು ಆನೆ ಮುಖ ಮಾಡಿ ಮನ್ಕೊಂಡಿತ್ತು ಉತ್ತರ ದಿಕ್ಕಿಗೆ.
ಹಾ
ಅದರ ರುಂಡ ಹೊಡೆದ ತಂದಿದ ಕಚ್ಚದ.
ಹಚ್ಚಿದಾಗ ಹಾ
ಇವಂಗೇನ ಗಜವದನ ಗಜವದನ ಗಣನಾಯಕ ವಿನಾಯಕ ಸಿದ್ಧಿನಾಯಕ ಏಕದಂತ ವಕ್ರತುಂಡ ಮಹಾನಾಯಕ ಅಂತ ನಾನಾ ಥರ ನಾಮಕರಣ ಬಂದು.
ಹಾ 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 ಬಂದಾವ.
ಹಂಗ ಗಜವದನ ಇದೇನು ಬರ್ಬೇಕಾದ್ರ ಆ ಗಜಾಸುರ ದೈತ್ಯನ ಹೊರ ಕೊಟ್ ಕೇಳಿದ್ದವ.
ಹಾ ಹಾ ಅದಕ್ಕ ಚಾಪಕ್ಕೆ ಬರ್ತಾರ.
ಅವನ ಚಾಚಕ್ ಬರ್ಬೇಕಾಗೈತಿ ಅಂತ ಹೇಳಿ ಗಜ ಅಂದ್ರ ಆಣಿ, ಆಣಿ ರುಂಡ ತಂದು ಇದಕ್ಕೆ ಹಚ್ಚಬೇಕಾತು.
ಹಾ ಹಾ
ನಾ ಕೇಳಿರುವಂಥ ಪ್ರಶ್ನೆಗೆ ಉತ್ತರ ನಿಂದ ಬಿಡುಗಡೆ ಆಗಿಲ್ಲ, ಇವತ್ತು ನಾಲ್ಕು ಉಳ್ಳ ಮಾಡಿ ಕೊಟ್ಟಾನೆ ಅಂದ್ರೆ ಇವಂಗ ಇಪ್ಪತ್ತೈದು ಸಾವಿರ ಮುಗಿಸಿರ್ಲಿ, ಅದ್ರೊಳಗಿಂದ ಒಂದು ಸಾವಿರ ರೂಪಾಯಿ ಕಮ್ಮಿ ಆತ.
ಹಾ
ಪ್ರಶ್ನೆ ಕೇಳಿದಾಗ ನೀವು ಉತ್ತರ ಹೇಳಿಕ ಸಾವಿರ ಕಟ್ಟು ಮಾಡಕ್ಕೆ ನೋಡಾತರು ನೋಡ್ರಿ.
ಹಾ ಹಾ ಮಾಡ.
ಗಂಡ ಆಡೋರೇನು ಉತ್ತರ ಹುಡುಕ್ಯಾಡ್ಕೊಂಡು ಇಟ್ಕೋರಿ ಮೊದಲತ್ತು ನಾ ಕೇಳಿದ್ದು.
ನಾಳೆ ನೋಟಿಗೆ ಕಟ್ ಮಾಡ್ಕೋತ ಹೋಗಿ ಒಂದ ಸಾವಿರ ಉಳಿತೈತೆ ಅವ್ನು.
ನಾಳೆ ಹಿಡ್ಕೊಂಡು ಹಾಂ ಒಂದ ಸಾವಿರ ಉಳಿತಾವತ್ರಿ.
ಒಂದ ಸಾವಿರ ಉಳಿತಾವ ಅವಂಗ.
ಏ ಇಲ್ರಿ, ಶಾನೆ ಭಾಳ ಶಾನೆ ಭಾಳ ಹಂಗೇನಿಲ್ಲ.
ಹೋಗ. ಹಾ
ಇದು ಇಟ್ಟ ಐತಿ ಯಾವಾರ, ಅದಕ್ಕೆ ತಂದು ಹಚ್ಬೇಕಾಗೈತಿ.
ಇರ್ಲಿ.
ಇಲ್ರಿ ಅವಂಗ ತಿಳಿದಟ್ಟು ಹೇಳೇನ್ರಿ, ನಡೀಲ್ರಿ.
ಹಾ ನಡಿ ನಡಿ.
ದೇವೇಂದ್ರಣ್ಣ ಅವರು ನಿಂಬಾಳೆ ಇವರಾದರೂ ಇಪ್ಪತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ಆದರೂ ತುಂಬಾ ಆಭಾರಿಯಾಗಿದ್ದೇನೆ. ಅದಕ್ಕೆ ಈ ಕವಿಗಳು ಏನು ಹೇಳ್ತಾರಪ್ಪ?
ಏನ್ ಹೇಳ್ತಾರೆ?
ಕಾಳು ಮುಸ್ಕ ಮಾಯದ ಜಾಲ ಹೋಗಬೇಡ ಹಿಂಬಾಲ ಬಿಟ್ಟಿಲ್ಲ, ಹತ್ತ ತಲಿ ರಾವಣ ಬಿಟ್ಟಿಲ್ಲ, ತ್ರಿಕಾಲಜ್ಞಾನಿ ರಾಮನ ಬಿಟ್ಟಿಲ್ಲ, ಹೆಣ್ಣ ಬೇಡ ಹೊಣ್ಣ ಬೇಡ ಅಂತೇಳಿ ತಪಾಗ ಇತ್ತಿದ್ದ ವಿಶ್ವಾಮಿತ್ರ ಬರೇ ಮೇನಕೆ ಕಾಲಾಗಿನ ಗೆಜ್ಜಿನ ಅದಕ್ಕೆ ಕೇಳಿದ್ರೆ ಉಟ್ಟುಕೊಂಡಂತ ಕೈ ಒಂದ ಪೆಟ್ಟಿಗೆ ಥಟ್ಟಂತದ.
ವಾದವ್ರು ಬಿಟ್ಟಿಲ್ಲ. ಹಾ ಅಂತವಂಗ. ಹಾ ಹಾ
ಅಂತವಂಗಾದ್ರೂ ಮಾಯಾಬೇನು ಬಿಟ್ಟಿಲ್ಲ, ಮಣ್ಣಾಗಿ ಹೋಗ್ಯಾರ.
ಮಣ್ಣಾಗಿ ಹೋಗ್ಯಾರ. ಹಾ ಹಾ
ಮಣ್ಣಾಗಿ ಹೋಗೋದು ಇಲ್ಲೇ, ಮತ್ತೆ ಇವನು ತಯಾರು ಮಾಡೋದು ನನ್ನಲ್ಲಿ.
ಕರೆ ಐತ್ಲ?
ನನ್ನ ಬಿಟ್ಟರೆ ನಿನಗೆ ಕಡಿಯಾಕ ಜಾಗಿಲ್ಲ.
ಎಲ್ಲಿದ್ದಿ?
ಎಲ್ರಿ ನನ್ನ ಜೀವ ದೊಡ್ಡದೈತಿ, ನೀವು ಹೋದಕ್ಕೆ ಬಂದಕ್ಕೆ ಅಂದ್ರೆ ನಾ ಕಬಲಿ ಕೊಡಕ್ಕೆ ಅಲ್ಲ, ನಾ ಬೇಕ.
ಇಲ್ಲ. ಹಾ
ಮೊದಲ ಪಿಂಡ, ಆಮ್ಯಾಲ ಪ್ರಾಣ.
ಆಮ್ಯಾಲ ಹಾ
ಮನಿ ಇದ್ದಾಗನ ಒಳಗೆ ಬಂದು ಕುಂಡಿರ್ಬೇಕ.
ಮೊದಲು ಮನೆ ತಯಾರಾತ.
ಪಿಂಡ ಮೂಡಿದ ನಾಲ್ಕನೇ ತಿಂಗಳಿಗೆ ಬಂದು ಪ್ರಾಣ ಕುಡ್ಕೋತೈತಿ.
ಹಾ
ಪಿಂಡ ಇರ್ಲಿಕ್ಕ ಎಲ್ಲಿ ಕೂಡ್ತಿದ್ದಿ?
ಎಲ್ಲಿ ಕೂಡ್ಲಾ ಬರಂಗಿಲ್ಲ.
ಅದ ಕವಿ ಹೇಳ್ಯಾನ, ಬರ್ಬೇಕಾದ್ರೆ ಹೆಂಗ ಬಂದಿ, ಹೋಗ್ಬೇಕಾದ್ರೆ ಹೆಂಗ ಹಾದಿ.
ಏನತ್ತ? ಯಾವ ಹಾದಿಲೆ?
ಮತ್ತ ಈ ಶರೀರ ಒಳಗೆ ಬಂದು ಜೀವ ಕೂಡ್ಕೊಳಕಿಂತ ಮೊದಲ ಎಲ್ಲಿತ್ತಿದ್ರ ಠಿಕಾಣ?
ಹಾ ಇದ್ರ ಸ್ಥಾನ ಯಾವ್ದ?
ಹಾ, ಈ ಶರೀರ ಒಳಗೆ ಬಂದು ಜೀವ ಕೂಡೋಕ್ಕಿಂತ ಮೊದಲ ಇದರ ತಾಲೂಕು ಯಾವ್ದು, ಜಿಲ್ಲಾ ಯಾವ್ದು, ಎಲ್ಲಿ ಇತ್ತಿದ್ರ ಠಿಕಾಣ ಯಾವ್ದು, ಏನು ಉಣ್ತಿತ್ತು, ಏನು ತಿತ್ತಿತ್ತು ಜೀವಾತ್ಮ, ಎಲ್ಲಿದ ಬಂದು ಕುಡ್ಕೋತಿದ್ದಿ ಮೊದಲು ಇತ್ತು ಯಾವಲ್ಲಿ ಇದ್ರ ತಳ ಹೇಳ್ರಿ ನಡೀಲಿ.
ಹೌದು. ಹಾ ಬಂದು ಎಲ್ಲಿದ್ದು ಬಂದು ಕೂಡ್ಕೊಂತಿತ್ತು. ಹೇಳ್ತಾನೆ ಹೇಳ್ತಾನೆ ಹೇಳಿ.
ಕಾಳ ಮುಸ್ಕ ಮಾಯದ ಜಾಲ ಹೋಗಬ್ಯಾಡ ಹೇಂಬ, ಏ ಗುರುವಿನ ಜ್ಞಾನ ಮಾಡಿ ಕ್ವಾರೋ.
ಏಕಾಕಾರ.
ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋತ
ಸಂಸಾರ ಸುಖ ನೀಡ.
ಎಲ್ಲ ಗೋರಾಗಿ. ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋತ
ಸಂಸಾರ ಸುಖ ನೀಡ.
ಎಲ್ಲ ಗೋರಾಗಿ. ಮಂದಿ ಹಂಗೆ ತೊಟ್ಟ ಕಳಿ ಭೇದ ಭಾವ ಗುಣ ಆಳೆ. ಏ ಬಂಧು ಬಳಗ ಯಾರು ಎಲ್ಲೋ ಹಿಂಬಲ ಬರವ್ರ. ಏ ರೂಪಿನೋಳು ರೂಪ ಕೋಳಿ ನೀರಿನೋಳು ನೀರ ಕೋಡಿ ಎಲ್ಲೋ ಯಾರ್ಯಾರ. ಏಳು ರೂಪಿನೋಳು ರೂಪ ಕೋಡಿ ನೀರಿನೋಳು ನೀರ ಕೋಡಿ ಎಲ್ಲೋ ಯಾರ್ಯಾರ. ಹಿಂಗೈತಿ ಅನುಭವದ ಭಾಗಿ. ಅಲ್ಲಂದ ಒಂದು ಹಾರಿತವಾಗಿಯ ಗೋಗವಾಡ ಮಾರುತಿ ಪಾದಕ್ಕೆ ಹೋಗಿ ಕೈ ಮುಗದ ನಿತ್ಯವ್ರಿ ಶಿರಬಾಗಿಯ. ಹೇ ಸಿದ್ದರಾಮಯ್ಯ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು ಮೆಟ್ಟ ಸಿದ್ದರಾಮಯ್ಯ.
ಬುದ್ಧಿ ಕೊಟ್ಟ ನಾಗೇಶ್ವರ ಹಾಡು ಮಠ.
ಸಿದ್ದರಾಮಯ್ಯ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು ಏ ನಾಗಪ್ಪನ ಅಕ್ಷರ ಹೊಸ ತರ ಏ ಹೇಳಿದಾರ ಕೇಳುವಲ್ಲಿ ನೀ ಹೋಗು ದಾರಿ ಒಂದ ಇದು ನಿರ್ಧಾರ ಆಗಿಯ.
ನಾನೇವ ಒಬ್ಬರನ್ ದೇಸಾಯಿ.
ಬಬರುವಣಕವರು ದೇಸಾಯಿ ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಇದು ನೂರ ಒಂದಲ್ಲ ಒಂದು ಸಾವಿರದ ಒಂದು ತಿಳ್ಕೊಂಡು ಹಣವನ್ನು ಸ್ವೀಕಾರ ಮಾಡ್ತೀನಿ ಮನ್ನಿಸ್ತಕ್ಕದು. ಅದಕ್ಕೆ ಕ್ಯಾಲಿ ಯಾವ್ದು ಹಾಡ್ಬೇಕಾಗ್ಯದವ?
ಹಾ ಹಾ ಸ್ತೋತ್ರ ಮಾಡಬೇಕಲ್ಲ.
ಅವರು ಸ್ತೋತ್ರ ಮಾಡ್ಯಾರ ಅವಂದು.
ಹಾ, ನೀವು ಅದನ್ನ ಮಾಡಬೇಕು.
ಹಾ, ಅದಕ್ಕೆ ನಾವೇನ್ ಮಾಡ್ಬೇಕೈತ್ರಿ? ಶ್ರೀ ಗೌರಿ ಪೂಜೆ ಮುಂದ್ರಿ
ಹಾ, ಬಿಡದೆ ಮಾಡೋ ಮನುಷ್ಯ.
ನಡೀರಿ.
ಹಾ ಹಾ
ಮಲ್ಲಪ್ಪನ ಕಾಳಿ ಸಾಕೋರು.
ಅದೇ ರೀತಿಯಾಗಿ ಮಲ್ಲಪ್ಪಣ್ಣ ಅವರು ಕಾಳೆ ಸೌಕರ್ಯ ಇವರಾದರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಅದರ ತುಂಬಾ ಆಭಾರಿಯಾಗಿದ್ದೇನೆ.
ಹಾಂ, ಹೋಗ್ತೇನೆ, ಎಮ್ಮೆ ಕಡೆಗೆ ಹೋಗ್ತೇನೆ.
ಹಾ ನಡಿ.
ಹಾ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡೋ ಮನೋಜ, ಶ್ರೀ ಗೌರಿ ಪೂಜಾ ಬಿಡದೆ ಮಾಡೋ ಮನೋಜ, ಶ್ರೀ
ಗೌರಿ
ಶ್ರೀ ಗೌರಿ ಪೂಜಾ ಬಿಡದೆ ಮಾಡೋ ಮನೋಜ, ಶ್ರೀ ಗೌರಿ ಪೂಜಾ ಬಿಡದೆ ಮಾಡೋ ಮನೋಜ, ಶ್ರೀ ಗೌರಿ ಪನ್ನೀರ ಮೂರ ಹೊತ್ತ ನಿತ್ಯ ಪೂಜೆಗೆ ಹೂವ ಪತ್ರಿ ಬೇಕ ಮೊದಲ ಚಾಜಿ. ಪನ್ನೀರ ಮೂರ ಹೊತ್ತ ನಿತ್ಯ ಪೂಜೆಗೆ ಹೂವ ಪತ್ರಿ ಬೇಕ ಮೊದಲ ಚಾಜಿಗೆ. ಚೆಂಡು ಹೂವ ದುಂಡ ಮಲ್ಲಿಗೆ ಅರ್ಪಿಸುವೆ ಬಾರೆ, ಚೆಂಡು ಹೂವ ದುಂಡ ಮಲ್ಲಿಗೆ ಅರ್ಪಿಸುವೆನು ಬಾರೆ. ಶ್ರೀ ಗೌರಿ ಬಾ ಗೌರಿ ಪೂಜಾ ಬಿಡದೆ ಮಾಡು ಮನುಜ, ಗಜ ಗೌರಿ ಪೂಜಾ ಬಿಡದೆ ಮಾಡು ಮನೋಜ. ಶ್ರೀ
ಗೌರಿ ಪೂಜಾ
ಟೇಕು ಟ್ಯಾಂಗು ಅದು ಬಾಳಿಯ ಹಣ್ಣ ಜೋಡಗಾಯಿ ತುಂಬಿದ ಟೇಕು ಟ್ಯಾಂಗು ಅದು ಬಾಳಿಯ ಹಣ್ಣ ಜೋಡಗಾಯಿ ತುಂಬಿದ ಬಡಿಯಣ ತುಪ್ಪದ ದೀಪ ಬೆಳಗುವೆ ಬೆಳಗು ಕಪ್ರ ಜ್ಯೋತಿ ತುಪ್ಪದ ದೀಪ ಕಂಚಿನ ರುತಿ ಬೆಳಗುವೆ ಬಾರೆ. ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನುಜ, ಬಾ ಗೌರಿ ಪೂಜಾ ಬಿಡದೆ ಮಾಡು ಮನುಜ. ಏ ಕೊರಳಾಗ ಜಪಮಣಿ ಚಂದ್ರದ ಹಾರ ಮುತ್ತಿನ ಉಡಿಯಕ್ಕೆ ಮಾಡಿ ಜರ. ಕೊರಳಾಗ ಜಪಮಣಿ ಚಂದ್ರದ ಹಾರ ಮುತ್ತಿನ ಉಡಿಯಕ್ಕೆ ಕಂದನಂತೆ ಕರುಣಿಸು ತಾಯಿ ಚಂದ್ರಕಾಂತಿ ಚಂದ್ರುಣಿ ಬಾರೆ. ಕಂದನಂತೆ ಕರುಣಿಸು ತಾಯಿ ಚಂದ್ರಕಾಂತಿ ಚಂದ್ರುಣಿ ಬಾರೆ. ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ, ಬಾ ಗೌರಿ ಪೂಜಾ ಬಿಡದೆ ಮಾಡು ಮನೋಜ. ಮಧ್ಯ ಪ್ರಾಂತ ಬಾಳಿಗೇರಿ ಊರಲ್ಲಿ ನಿಜ ರೂಪ ತೋರಿದು ನೀ ಬಾ. ಮಧ್ಯ ಪ್ರಾಂತ ಬಾಳಿಗೇರಿ ಊರಲ್ಲಿ ನಿಜ ರೂಪ ತೋರಿದು ನೀ ಬಾ. ಬೋಧ ಅಮೃತ ಅಪ್ಪಣಗೆರೆದು ಮುಕ್ತಿ ದಾರಿ ತೋರೆ. ಬೋಧ ಅಮೃತ ಅಪ್ಪಣಗೆರೆದು ಮುಕ್ತಿ ದಾರಿ ತೋರೆ. ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ, ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ.